ಮಹಾಗಣಾಧಿಪತಯೇ ನಮಃ. ಶ್ರೀ ಸಾಯಿ ಸದ್ಗುರುಭ್ಯೋ ನಮಃ. ಹೇಮಾಡಪಂತ ವಿರಚಿತ ಶ್ರೀ ಸಾಯಿ ಸಚ್ಚರಿತೆ. ಸದಾ ನಿಂಬ ವೃಕ್ಷಸ್ಯ ಮೂಲಾಧಿವಾಸಾತ್ ಸುಧಾಸ್ರಾವಿಣಂ ತೀಕ್ತಮಪ್ಯಮೃತಂ ತಂ ತರುಂ ಕಲ್ಪವೃಕ್ಷಾಧಿಕಂ ಸಾಧಯಂತಂ ನಮಾಮೀಶ್ವರಂ ಸದ್ಗುರುಂ ಸಾಯಿನಾಥಂ. ಶ್ರೀ ಸಾಯಿ ಸಚ್ಚರಿತೆ ಅಧ್ಯಾಯ ನಲವತ್ತೊಂದು. ಶ್ರೀ ಗುರುಭ್ಯೋ ನಮಃ. ಇನ್ನೊಂದು ಘಟನೆ ಹೀಗಿದೆ. ಮುಂಬಯಿಯ ಬೀದಿಯಲ್ಲಿ ಅಲಿ ಅಹಮ್ಮದ್ ಅವರು ಹೋಗುತ್ತಿದ್ದಾಗ ಫೋಟೋ ಮಾರುವಾತನೊಬ್ಬನು ಎದುರಾದನು. ಆತನಿಂದ ಬಾಬಾ ಅವರ ಚಿತ್ರವೊಂದನ್ನು ಕೊಂಡು ತಮ್ಮ ಮನೆಯಲ್ಲಿ ಕಟ್ಟು ಹಾಕಿಸಿ ತೂಗು ಹಾಕಿದರು. ಒಮ್ಮೆ ಅವರಿಗೆ ಕಾಲು ಊದಿಕೊಂಡು ತಮ್ಮ ಭಾವನ ಮನೆಯಲ್ಲಿ ವಿಶ್ರಾಂತಿ ಪಡೆಯುತ್ತಿದ್ದರು. ಮೂರು ತಿಂಗಳ ಕಾಲ ಅವರ ಮನೆಗೆ ಬೀಗ ಹಾಕಿದ್ದರು. ಸಾಯಿಬಾಬಾ ಅವರೊಂದಿಗೆ ಇತರ ಸಂತರ ಫೋಟೋ ಅಲ್ಲಿತ್ತು. ಒಂದು ದಿನ ಅವರು ತಮ್ಮ ಗುರು ಅಬ್ದುಲ್ ರಹೀಮರಿಗೆ ಈ ಚಿತ್ರದ ಪ್ರತಿಯನ್ನು ಕೊಡಲು ಹೋದಾಗ ಅವರು ಹೊಡೆಯಲು ಬಂದರು. ಇದರಿಂದ ವ್ಯಥಿತರಾದ ಅಲಿ ಅಹಮ್ಮದರು ಸಮುದ್ರದಲ್ಲಿ ಆ ಚಿತ್ರಗಳನ್ನು ಎಸೆದರು. ಆದರೆ ಅದೇ ಸಮಯಕ್ಕೆ ಸಾಯಿಬಾಬಾ ಅವರ ಚಿತ್ರ ಸಮುದ್ರಕ್ಕೆ ಸೇರಲಿಲ್ಲ. ಅದು ಹೇಗೋ ಮುಜಾವರ ಎಂಬುವರಲ್ಲಿ ಉಳಿಯಿತು. ಅವರು ಅದನ್ನು ಹೋಲಿ ಹಬ್ಬದ ದಿನ ಹೇಮಾಡ ಪಂತರಿಗೆ ತಲುಪಿಸಿದರು. ಸಾಯಿ ಭಕ್ತರಾದ ಬಾಳಾಸಾಹೇಬ್ ದೇವರ ಅವರಿಗೆ ಒಂದು ಬಾರಿ ಜ್ಞಾನೇಶ್ವರಿ ಗ್ರಂಥವನ್ನು ಪಾರಾಯಣ ಮಾಡಲು ಬಯಕೆಯಾಯಿತು. ಆದರೆ ಅದನ್ನು ಕೈಗೆತ್ತಿಕೊಂಡಾಗೆಲ್ಲ ಏನೋ ತೊಂದರೆಗಳು ಬರುತ್ತಿದ್ದವು. ಶಿರಡಿಗೆ ಬಂದು ಅಲ್ಲಿಯೂ ಅದನ್ನು ಪಠಿಸಲು ಯತ್ನಿಸಿ ವಿಫಲರಾದರು. ಕೊನೆಗೆ ಬಾಬಾ ಅವರೇ ಅದನ್ನು ಪಠಿಸು ಎನ್ನುವವರೆಗೂ ಪಠಿಸಬಾರದು ಎಂದು ಸಂಕಲ್ಪಿಸಿದರು. ಮತ್ತೊಮ್ಮೆ ಅವರು ಕುಟುಂಬ ಸಮೇತ ಶಿರಡಿಗೆ ಹೋದಾಗ ಬಾಪು ಸಾಹೇಬ ಜೋಗ್ ಅವರು, ನೀವು ನಿತ್ಯವೂ ಜ್ಞಾನೇಶ್ವರಿಯನ್ನು ಪಠಿಸುವುದಿಲ್ಲವೇ ಎಂದರು. ದೇವ ಅವರು, ಇಲ್ಲ, ಆದರೆ ಅದು ನನಗೆ ತುಂಬಾ ಇಷ್ಟ, ಪಠಿಸ ಹೊರಟರೆ ಏನೋ ತೊಂದರೆ ಬರುತ್ತದೆ, ಬಾಬಾ ಅವರ ಅಪ್ಪಣೆಯಾದರೆ ಪಾರಾಯಣ ಮಾಡುವೆ ಎಂದರು. ಜೋಗ್ ಅವರು, ನೀವು ಈ ಗ್ರಂಥವನ್ನು ಬಾಬಾ ಅವರಿಗೆ ಕೊಟ್ಟು ಅವರಿಂದಲೇ ಪಡೆದು ಪಠಿಸಿ ಎಂದರು. ಶ್ರೀ ಸಾಯಿ ದರ್ಶನ ಪಡೆಯಲು ದೇವ ಅವರು ಹೋದಾಗ ಅವರು ಇಪ್ಪತ್ತು ರೂಪಾಯಿ ದಕ್ಷಿಣೆ ಕೇಳಿ ಪಡೆದರು. ಮರುದಿನ ಮತ್ತೆ ಇಪ್ಪತ್ತು ರೂಪಾಯಿ ದಕ್ಷಿಣೆ ಪಡೆದರು. ಬಾಬಾ ಅವರನ್ನು ಅಲ್ಲೇ ಇರುವಂತೆ ಸೂಚಿಸಿದರು. ನಂತರ ಇಪ್ಪತ್ತೈದು ರೂಪಾಯಿ ಕೊಡು ಎಂದರು. ಅದನ್ನು ಕೊಟ್ಟಿದ್ದಾಯಿತು. ಇದ್ದಕ್ಕಿದ್ದಂತೆ ಬಾಬಾ, ನನ್ನ ಚಿಂದಿ ಬಟ್ಟೆ ಕದ್ದೆಯಾ, ಇಷ್ಟು ವಯಸ್ಸಾಗಿದೆ, ನಾಚಿಕೆಯಲ್ಲವೇ ಎಂದರು. ದೇವ ಅವರು ನನಗೇನು ತಿಳಿಯದು ಎಂದು ಆಶ್ಚರ್ಯವಾಗಿ ಹೇಳಿದರು. ಬಾಬಾ ಅವರನ್ನು ಚೆನ್ನಾಗಿ ತೆಗಳಿದರು. ಮತ್ತೆ ಬಾಬಾ ಎಲ್ಲರ ಎದುರಿನಲ್ಲೂ ಅವನೇ ಕಳ್ಳ, ಏನೆಂದರೂ ಎದುರು ಹೇಳದೆ ಸುಮ್ಮನಿದ್ದಾನಲ್ಲ ಎಂದು ಕೆಣಕಿದರು. ಮತ್ತೆ ಹನ್ನೆರಡು ರೂಪಾಯಿ ಕೇಳಿದರು. ದೇವ ಇತರರ ಬಳಿ ಪಡೆದು ಅದನ್ನು ನೀಡಿದರು. ಆಗ ನೀನು ಏನು ಮಾಡುವೆ ಎಂದರು. ಏನೂ ಇಲ್ಲ ಎಂದಾಗ ಜ್ಞಾನೇಶ್ವರಿಯನ್ನು ಪಠಿಸು, ಒಳ್ಳೆಯದಾಗುತ್ತದೆ ಎಂದು ನುಡಿದ ಬಾಬಾ, ನೀವು ಚಿಂದಿ ಕದ್ದಿಲ್ಲವೇ ಎಂದು ಮತ್ತೆ ಗೇಲಿ ಮಾಡಿದರು. ಆಗ ಅರ್ಥವಾಯಿತು ಚಿಂದಿ ಕಳ್ಳತನದ ಮರ್ಮ. ಬಾಬಾ ಅವರೇ ಸರ್ವಸಮರ್ಥರಾಗಿ ಎಲ್ಲ ಪ್ರಶ್ನೆಗಳಿಗೂ ಉತ್ತರಿಸಲು ಸಿದ್ಧರಿರುವಾಗ ಇತರನ್ನು ಕೇಳಿದ್ದೇ ಆ ಕಳ್ಳತನದ ಅರ್ಥ. ದೇವ ಅವರು ಬಾಬಾ ಅವರ ಕೋಪ ನಿಂದನೆಗಳನ್ನು ಆಶೀರ್ವಾದವೆಂದು ಭಾವಿಸಿದರು. ಬಾಬಾ ಇಷ್ಟಕ್ಕೆ ಸುಮ್ಮನಾಗದೆ ಒಂದು ವರ್ಷದ ನಂತರ ಅವರ ಕನಸಿನಲ್ಲಿ ಕಾಣಿಸಿಕೊಂಡು, ಏನು ನಿನಗೆ ಜ್ಞಾನೇಶ್ವರಿ ಅರ್ಥವಾಯಿತೇ ಎಂದರು. ದೇವ ಅವರು ಇಲ್ಲ ಎಂದೊಪ್ಪಿಕೊಂಡರು. ಆಗ ಬಾಬಾ, ನೀನು ತುಂಬ ಆತುರದಿಂದ ಓದುವೆ, ಅದನ್ನು ಬಿಟ್ಟು ಆಧ್ಯಾತ್ಮ ಭಾಗವನ್ನು ಓದು ಎಂದರು. ಅಷ್ಟರಲ್ಲಿ ಅವರಿಗೆ ಎಚ್ಚರವಾಯಿತು. ಇದರಿಂದ ದೇವ ಅವರಿಗೆ ಆನಂದವಾಯಿತು ಎಂಬಲ್ಲಿಗೆ ಶ್ರೀ ಸಾಯಿ ಸಚ್ಚರಿತೆಯ ನಲವತ್ತೊಂದನೆಯ ಅಧ್ಯಾಯವು ಸಂಪೂರ್ಣವಾಯಿತು. ಶ್ರೀ ಸಾಯಿನಾಥಾಯ ನಮಃ.